ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Punch Kajjaya. ವೀಕ್ಷಕರೇ, ನಿಮಗೆಲ್ರಿಗೂ ಕೂಡ ರಾಮಾಯಣ ಗೊತ್ತಿದೆ ಅಂದ್ಕೊಳ್ತೀನಿ. ಪ್ರಭು ಶ್ರೀರಾಮ ಹಾಗೂ ಸೀತಾ ಮಾತೆ ತಮ್ಮ ವನವಾಸವನ್ನ ಮುಗಿಸಿ ವಾಪಸ್ ayodhya ನಗರಿಗೆ ಬರ್ತಾರೆ. ಹದ್ನಾಲ್ಕು ವರ್ಷಗಳ ಕಾಲ ವನವಾಸ ಮಾಡಿ ನಂತರ ರಾವಣನ ವಿರುದ್ಧ ಯುದ್ಧವನ್ನ ಗೆದ್ದು ರಾಮ ಸೀತೆಯನ್ನ ಕರೆದುಕೊಂಡು ಬಂದಾಗ ayodhya ಯ ಜನರು ಸೀತಾಮಾತೆಯ ಬಗ್ಗೆಯೇ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಈ ಕತೆ ಯಾಕಾಗಿ ಅಂದ್ರೆ, ಇವತ್ತು ಇದೇ ayodhya ಯ ಮಂದಿ ಟೆಂಟ್ನಲ್ಲಿದ್ದ ರಾಮನನ್ನ ಮಂದಿರದಲ್ಲಿ ಕೂರಿಸಿದ್ದಕ್ಕೆ ayodhya ಯಲ್ಲಿ BJP ಯನ್ನೇ ಸೋಲಿಸ್ಬಿಟ್ಟಿದೆ. ನಿಜಕ್ಕೂ ಲೋಕಸಭಾ ಚುನಾವಣೆಯಲ್ಲಿ ayodhya ಯ ಫಲಿತಾಂಶವನ್ನ ಹಿಂದೂಗಳಿಗೆ ಅರಗಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಸುಮಾರು ಎಂಬತ್ನಾಲ್ಕು ಪರ್ಸೆಂಟ್ ಹಿಂದೂಗಳಿರುವಂತಹ ಕ್ಷೇತ್ರದಲ್ಲಿ ರಾಮ ಮಂದಿರದ ನಿರ್ಮಾಣದ ನಂತರವೂ ಕೂಡ BJP ಅಭ್ಯರ್ಥಿ lallusingh ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ವಿರುದ್ಧ ಸುಮಾರು ಐವತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲ್ತಾರೆ ಅಂದ್ರೆ ಅದು ನಿಜಕ್ಕೂ ಶಾಕ್. ಅಷ್ಟಕ್ಕೂ ayodhya ಇರುವಂತಹ faizabad ಕ್ಷೇತ್ರದಲ್ಲಿ BJP ಮಾಡಿದ ತಪ್ಪೇನು? ಟೆಂಟ್ನಲ್ಲಿದ್ದ ರಾಮನನ್ನ ಮಂದಿರದಲ್ಲಿ ಕೂರಿಸಿದ್ದು ತಪ್ಪಾಯ್ತೆ? ayodhya ಯಲ್ಲಿ ಸುಂದರ ಪ್ರವಾಸಿ ತಾಣ ಮಾಡಿ ಸಾವಿರಾರು ಜನರ ಜೀವನಕ್ಕೆ ಆಧಾರ ಮಾಡಿಕೊಟ್ಟಿದ್ದು ತಪ್ಪಾಯ್ತೆ? ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿದ್ದು ತಪ್ಪಾಯ್ತೆ? ರಮಾನಂದ್ ಸಾಗರ್ ಅವರ ರಾಮಾಯಣದ ಪಾತ್ರಧಾರಿ sunillahri ಒಂದು ಅದ್ಭುತ ಮಾತು ಹೇಳ್ತಾರೆ. ವನವಾಸದಿಂದ ಹಿಂದಿರುಗಿದ ನಂತರ ayodhya ಯ ನಿವಾಸಿಗಳು ಸೀತೆಯ ಚಾರಿತ್ರ್ಯದ ಬಗ್ಗೆ ಮಾತನಾಡಿದ್ದನ್ನ ಮರೆತಿದ್ದೇವೆ. ಅವರ ಮುಂದೆ ದೇವರೇ ಕಾಣಿಸ್ಕೊಂಡ್ರು ಕೂಡ ಅವರು ಆತನನ್ನ ತಿರಸ್ಕರಿಸ್ತಾರೆ. ayodhya ಯ ಜನ ಯಾವಾಗಲೂ ರಾಜನಿಗೆ ದ್ರೋಹ ಬಗೆದಿದ್ದಾರೆ. ಭಾರತವು ನಿಮ್ಮನ್ನ ಯಾವತ್ತೂ ದಯೆಯಿಂದ ನೋಡೋದಿಲ್ಲ ಅಂತ ಅವ್ರು ಹೇಳಿದ ಮಾತು ಖಂಡಿತ ತಪ್ಪು ಅನ್ನಿಸ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಂದಿತ್ತು. ಪ್ರಭು ಶ್ರೀರಾಮ ಅವತ್ತು ರಾವಣನ ಮೇಲೆ ಯುದ್ಧಕ್ಕೆ ಹೋಗುವಾಗ ವಾನರನ ಸೇನೆಯನ್ನ ಕರೆದುಕೊಂಡು ಹೋಗ್ತಾನೆ. ಅದೇ ಏನಾದ್ರೂ ಹಿಂದೂಗಳನ್ನ ಕರೆದುಕೊಂಡು ಹೋಗಿದ್ರೆ ಅವರು ರಾವಣನ ಕಡೆಯೇ ಸೇರ್ಕೊಳ್ತಿದ್ರೇನೋ ಅಂತ. ವೀಕ್ಷಕರೇ, ಈ ತಪ್ಪಿನ ಅರಿವಾಗೋದಕ್ಕೆ ಜಾಸ್ತಿ ಸಮಯ ಬೇಕಿಲ್ಲ. ayodhya ಯಲ್ಲಿ BJP ಯನ್ನ ಸೋಲಿಸಿದ ayodhya ಜನರಿಗೆ ಈಗಾಗಲೇ ಅವರು ಮಾಡಿದ ತಪ್ಪಿನ ಪಶ್ಚಾತ್ತಾಪ ಕೂಡ ಆಗ್ತಾ ಇದೆ. ayodhya ಚುನಾವಣಾ ಫಲಿತಾಂಶ ಈಗಾಗಲೇ ayodhya ಯ ಜನರ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಗಿದೆ.
ಅಭಿವೃದ್ಧಿ ಹೊಂದುತ್ತಿದ್ದ ayodhyaಯ ಸ್ಥಳೀಯರ ಮೇಲೆ ಚುನಾವಣಾ ಫಲಿತಾಂಶ ನೇರವಾಗಿ ಎಫೆಕ್ಟ್ ಆಗೋದಕ್ಕೆ ಶುರುವಾಗಿದೆ. ಇದನ್ನ ನಾವ್ ಹೇಳ್ತಿರೋದಲ್ಲ, ಸ್ವತಃ ಅಲ್ಲಿನ ವ್ಯಾಪಾರಿಗಳೇ ಆಡ್ತಿರೋ ಮಾತು. ಒಬ್ಬ ಸ್ಥಳೀಯ ಆಟೋ ರಿಕ್ಷಾ ಚಾಲಕ ಹೇಳ್ತಾನೆ, ಸದ್ಯ ಇಲ್ಲಿ ಯಾವುದೇ ಯಾತ್ರಿಗಳಿಲ್ಲ, ಬಾಡಿಗೆ ಸಿಗ್ತಿಲ್ಲ ಅಂತ. ಮತ್ತೊಂದ್ ಕಡೆ ದಿನಕ್ಕೆ ನಾವು ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಕೂಡ ಗಳಿಸೋದು ಕಷ್ಟ ಆಗಿದೆ ಅಂತಾರೆ. ಇದಕ್ಕೆ ಕಾರಣ ನಗರದ ವಾತಾವರಣ ಬದಲಾಗಿರೋದು, ಅಂದ್ರೆ ayodhyaಗೆ ಬರುವ ಭಕ್ತರ ಸಂಖ್ಯೆ ಕಡಿಮೆ ಆಗ್ತಿರೋದು. ಇವರು ಹತ್ತು ವರ್ಷಗಳಿಂದ ಇಲ್ಲಿ ರಿಕ್ಷಾಗಳನ್ನು ಓಡಿಸ್ತಿದ್ದಾರೆ. ayodhyaಯ ಸುಂದರ ಅಭಿವೃದ್ಧಿಗೆ ಸಾಕ್ಷಿಯಾಗಿದ್ದಾರೆ. ಆದ್ರೆ ಅಭಿವೃದ್ಧಿ ಮಾಡಿದ ಪಕ್ಷವನ್ನೇ ಸೋಲಿಸಿ ಇವತ್ತು ಕಷ್ಟ ಅನುಭವಿಸುವ ಹಾಗಾಗಿದೆ. ಒಂದು ಮಾತಿದೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ayodhyaಯ ಒಂದಷ್ಟು ಮಂದಿಗೆ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ, ಕೆಲವರಿಗೆ ಬರ್ಬೇಕಷ್ಟೆ. ವೀಕ್ಷಕರೇ, ayodhyaಯಲ್ಲಿ BJP ಸೋಲಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಭೇಟಿಯಾಗೋಣ.